ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ ಬಗ್ಗೆ, ಈ ಥರದ್ದು ನಾನಾ ಮನಸ್ಸಿಗೆ ರಿಲ್ಯಾಕ್ಸ್ ಆಗೋವಂಥದ್ದು. ಮತ್ತು ಒಬ್ಬ ಸದ್ಯ ನಂದು ಅಷ್ಟೇ ಅಲ್ಲ ಪ್ರಾಬ್ಲಮ್, ಪ್ರಪಂಚದಲ್ಲಿ ನಾನಾ ಥರದ್ದು ಪ್ರಾಬ್ಲಮ್ಸ್ನ ಎದುರಿಸಿ ಹೇಗೆ ಎದುರಿಸೋದು, ಅದನ್ನು ಹೇಗೆ ಪರಿಹಾರ ಕಂಡುಕೊಳ್ಳುವಂಥದ್ದು ಓ ಮನಸ್ಸಿನಲ್ಲಿ ನೀವು ಆಗಲೇ ಓದಿದ್ದೀರಿ. ತುಂಬ ಮುಂಚೆ ಬರ್ತಾ ಇದ್ದಿದ್ದು ಓ ಮನಸ್ಸೆ ಅಂದರೆ ಮೊದಲು 2 3, ಅದೀಗ ಸಿಗೋದಿಲ್ಲ ನಿಮಗೆ, ಬಟ್ ಈ ಪುಸ್ತಕದಲ್ಲಿ ಖಂಡಿತ ಸಿಗುತ್ತೆ, ಅದಿದೆ. ಆ್ಯಂಡ್ ಬೇರೆಯವರು ಬಹುಶಃ ಆಲೂರ್ ಅಂಕಲ್ ಬರೆದಿರೋ ಆರ್ಟಿಕಲ್ಲು ಇದೆ ಇದರಲ್ಲಿ. ಆ್ಯಂಡ್ ಹೀಗೆ ನಮ್ಮಲ್ಲಿ ಬರೆದಂಥ ಹಲವಾರು Jogi ಅಂಕಲ್ ಬರೆದಿರೋ ಆರ್ಟಿಕಲ್ಲು ಇದೆ. ಸೊ ಹೀಗೆ ತುಂಬ ತುಂಬ ಒಳ್ಳೆ ಬರಹಗಾರರು ಮನಸ್ಸಿಗೆ ಮುದ ನೀಡುವಂಥ ಆರ್ಟಿಕಲ್ನ ಕೆಲವೇ ಕೆಲವು ಆರಿಸಿ ಮುದ್ರಣಗೊಳಿಸಿದ್ದೀನಿ, ಅದಿದೆ. ದಯವಿಟ್ಟು ದಯವಿಟ್ಟು ಓದಿ, ಮನಸ್ಸಿಗೆ ಒಂದು ರಿಲ್ಯಾಕ್ಸೇಷನ್ ಕೊಡುತ್ತೆ, ಅದು ನನ್ನ ಕಡೆಯಿಂದ ಪ್ರಾಮಿಸ್. ಇನ್ನು ನೆಕ್ಸ್ಟ್ ಹೇಳೋಕ್ಕೆ ಅಂತ ಬರಬೇಕಾಗಿರೋ ಒಂದು ಮೇಜರ್ ಸುದ್ದಿ ಇದೆ, ಅದು ನಾನು ಹೇಳ್ತೀನಿ. ಇನ್ನು ಅಪ್ಪನ ಬಗ್ಗೆ ಹೇಳಬೇಕು ಅಂತಂದರೆ ಇನ್ನು ಅಪ್ಪನೇ ಬರಬೇಕು. ಮುಚ್ಚು ಬಾಯಿ ಸದ್ದು ಅಂತ ಅವ್ರದೇ ಸ್ಟೈಲಲ್ಲಿ, ಸಾಕು ಕರಡಿ ಮರಿ ಅಂತ ಅವರೇ ಹೇಳಬೇಕಾಗತ್ತೆ ಬಹುಶಃ. ಬಟ್ ಯಾ ಅಗೇನ್ ಅವರನ್ನ ನೋಡ್ತಾ ನೋಡ್ತಾ ಕೆಲವು ವಿಷಯಗಳನ್ನ ನಾನಿಲ್ಲಿ ಕಲ್ತಿದ್ದೀನಿ, ಜೊತೇಲಿ ಇರ್ತಾ ಕಲ್ತಿದ್ದೀನಿ, ಅಥವಾ ಅವರೇ ಖುದ್ದು ಹೇಳ್ಕೊಟ್ಟಿದ್ದಾರೆ. ಒಂದು ಪ್ರಾಮಾಣಿಕತೆ ನೋಡಿನೂ ಕಲ್ತಿದ್ದೀನಿ, ಅವರು ಖುದ್ದು ಹೇಳ್ಕೊಟ್ಟಿದ್ದಾರೆ. ಆಮೇಲೆ ಅವ್ರ ಜೊತೆ ಕೆಲಸ ಮಾಡಿ ಅನುಭವಕ್ಕೆ ಬಂದಿರೋವಂಥ ಕೆಲವು ಅಂಶಗಳು ಎಲ್ಲವುದನ್ನು ಒಟ್ಟು ಮಾಡಿ ನೋಡಿದಾಗ ಕೆಲವು ಸತಿ ನನಗೆ ಅಪ್ಪನಾಗೂ ಕಂಡಿದ್ದಾರೆ, ಬಾಸ್ ಆಗು ಕಂಡಿದ್ದಾರೆ, ಎಲ್ಲವ ಮಿಶ್ರಣ ಹೌದು. ಎಷ್ಟೋ ಕಡೆ Jogi ಅಂಕಲ್ ಈಗ ತಾನೇ ಹೇಳಿದ್ರು ದ್ಯಾಟ್ ಒಂದು ಅಪ್ಪ ಬರಿತಾ ಕೂತ್ಕೊಂಡಾಗ ಅವರು ಒಂದು ಲೇಖಕ ಹೇಗೆ ಒಂದೇ ಪುಸ್ತಕ ಅಟ್ ಎ ಒನ್ ಟೈಮ್ ಬರಿತಾ ಇದ್ರು, ಅಪ್ಪ ಹಂಗೆ ಮಾಡ್ತಿರ್ಲಿಲ್ಲ. ನಾನೇ ಇವಾಗ ಅವ್ರದ್ದು ಪುಸ್ತಕಗಳನ್ನು ಹರಡ್ಕೊಂಡಾಗ ಭಂಡಾರ ಇದೆ ನನ್ನ ಹತ್ರ. ಇವಾಗ ಕೂತ್ಕೊಂಡು ನೋಡ್ತಾ ಇರಬೇಕಾದ್ರೆ ಒನ್ ಸಬ್ಜೆಕ್ಟ್ ಅಂತ ತಗೊಳ್ಳೇ ಇಲ್ಲ ಅಪ್ಪ. ಇವಾಗೂ ನನ್ನ ಹತ್ರ ಎಷ್ಟು ಪುಸ್ತಕಗಳಿದೆ ಅಂದರೆ ಟು ಕಂಪ್ಲೀಟ್ ಅಷ್ಟಿದೆ. ಹೆಂಗೆ ಮಾಡೋಕ್ಕೆ ಸಾಧ್ಯ? ಸಾಧ್ಯ ಇಲ್ಲ. ಅದು ಅಪ್ಪನ ಶೈಲಿನೇ ತುಂಬ ಕಷ್ಟ ಇದೆ ಮಾಡೋದಕ್ಕೆ, ಕಂಪ್ಲೀಟ್ ಮಾಡೋದಕ್ಕೆ. But it's a big huge challenge. ಅದರಲ್ಲಿ ಇವಾಗ ನಾನು ಒಂದು ತೊಗೊಳಕ್ಕೆ ದೊಡ್ಡ ಸ್ಟೆಪ್ ತೊಗೊಳಕ್ಕೆ ಹೊರಟಿರೋದು Hi Bangalore, and it is to be completed and I have to restart and I have taken a big big step. ನಾನು ಕಂಪ್ಲೀಟ್ ಮಾಡೇ ಮಾಡ್ತೀನಿ, ರೀಸ್ಟಾರ್ಟ್ ಮಾಡ್ತೀನಿ ಹಾಯ್ ಬ್ಯಾಂಗ್ಳೂರ್ ಅಂತ. ಸೊ I need ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಅಭಿಮಾನ, ಅದರಿಂದಕ್ಕೋಸ್ಕರನೇ ನಾನು ಸಪೋರ್ಟ್ ಇದೆ ಅನ್ನೋದು ನಂಬಿಕೆ ಮೇಲೆ ನಾನು ಹಾಯ್ ಬ್ಯಾಂಗ್ಳೂರ್ ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಯುಗಾದಿಯಿಂದ. <laughs> ಸೊ ಒಂದು ಹೊಸ ವರ್ಷಕ್ಕೆ ಹೊಸ ಸುದ್ದಿ ಅಂತ ನನಗೆ ನಾನೇ ಬೆನ್ ತಟ್ಕೊಂಡಿದ್ದೀನಿ. ನಿಮ್ಮ ಎಲ್ಲರ ಆಶೀರ್ವಾದ ಬೆಂಬಲ ನನಗೆ ಇದೆ, ನನಗೆ ಗೊತ್ತು. ನಾನು ಆಲ್ರೆಡಿ ನಿಮ್ಮನ್ನೆಲ್ಲ ಗ್ರ್ಯಾಂಟೆಡಾಗಿ ತೊಗೊಂಡ್ಬಿಟ್ಟಿದ್ದೀನಿ. ಒಂದು ಸಪೋರ್ಟ್ ನನಗೆ ಆಲ್ರೆಡಿ ಸಿಕ್ಕಿದೆ. Thank you, <laughs> thank you so much, thank you very much. So ಇದರ ವಿಶೇಷಾಂಕ ಜೊತೆ ಹೊರ ಬರ್ತಾ ಇದೆ. ಇದಕ್ಕೆಲ್ಲದಕ್ಕೂ ನಿಮ್ಮ ಇನ್ಪುಟ್ಸ್, ನಿಮ್ಮ ಅಂಕಣಗಳು ಬೇಕು. ಬರಹಗಾರರು, ಹೊಸ ಯೂತ್ ಬರಹಗಾರರು ಬೇಕು. ಯಾಕಂದರೆ ಪತ್ರಿಕಾ ರಂಗ ಬಹಳಷ್ಟು ಬದಲಾಗಿದೆ. ಬರಹಗಾರರು, ಓದೋರು ಹೇಗೆ ಬದಲಾಗಿದ್ದಾರೆ, ಬರಹಗಾರರು ಬದಲಾಗಿದ್ದಾರೆ. ಸೊ ಹಲವಾರು ಚೇಂಜಸ್ ಇನ್ ಹಾಯ್ ಬ್ಯಾಂಗ್ಳೂರ್ ಮಿಶ್ರಣ ಆಫ್ ಓ ಮನಸೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. So current affairs and also ಮನಸ್ಸಿಗೆ ಮುದ ನೀಡುವಂಥ ಕತೆಗಳು, ಕವನಗಳು ಎಲ್ಲದಕ್ಕೂ ಹಾರ್ದಿಕವಾದ welcome ಮಾಡ್ತಾ ಇದ್ದೀನಿ. So Hi Bangalore is back, ಇದೊಂದು ಹೇಳಬೇಕಾಗಿತ್ತು ನಾನು. <laughs> ಎಸ್, ಆ್ಯಂಡ್ ವಿತ್ ಅಪ್ಪಾಸ್ ಬ್ಲೆಸ್ಸಿಂಗ್, ಅವ್ರು ಖಂಡಿತ ಬ್ಲೆಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ. ಅದನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. Thank you very much.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.